ಸಾಲ ಕೊಡಲು ಬ್ಯಾಂಕ್ ಸಿಬ್ಬಂದಿ ನಿರಾಕರಣೆ ಬ್ಯಾಂಕಲ್ಲಿದ್ದ ಖಜಾನೆ ಲೂಟಿ ಮಾಡಿದ್ದ ಕಳ್ಳರು ಸಿಕ್ಕಿಬಿದ್ದೇ ರೋಚಕ ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೆಂಟರಂದು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಪಟ್ಟಣದಲ್ಲಿರುವ ಎಸ್ಬಿಐ ಬ್ಯಾಂಕ್ನಲ್ಲಿ ದರೋಡೆಯಾಗಿತ್ತು ಈ ಪ್ರಕರಣ ಕಬ್ಬಿಣದ ಕಡಲೆಯಾಗಿತ್ತು ದಾವಣಗೆರೆ ಪೊಲೀಸರಿಗೂ ನಿದ್ದೆಗೆಡಿಸಿತ್ತು ಈ ಕಳ್ಳತನ ಪ್ರಕರಣ ಭೇದಿಸಲು ಜಿಲ್ಲಾ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ಐದು ತಂಡಗಳನ್ನು ರಚನೆ ಮಾಡಲಾಗಿತ್ತು ಕಳ್ಳರು ಸಹ ಯಾವುದೇ ಸಣ್ಣ ರೀತಿಯ ಸುಳಿವು ನೀಡದೆ ದರೋಡೆ ಮಾಡಿದ್ದರು ಆದರೆ ಈ ಕಳ್ಳತನವನ್ನು ಭೇದಿಸುವಲ್ಲಿ ದಾವಣಗೆರೆ ಪೊಲೀಸರು ಯಶಸ್ವಿಯಾಗಿ ಆರು ಜನರನ್ನ ಬಂಧಿಸಿದ್ದಾರೆ ಈ ಆರೋಪಿಗಳು ಹಲವಾರು ಸಿನಿಮಾ ಧಾರಾವಾಹಿ ಯೂಟ್ಯೂಬ್ ವಿಡಿಯೋ ನೋಡಿ ಕಳ್ತನಕ್ಕೆ ಪ್ಲಾನಿಂಗ್ ಮಾಡಿ ಸಿನಿಮಾ ರೀತಿಯಲ್ಲಿ ಕಳ್ತನ ಮಾಡಿದ್ದರು ಅದರಲ್ಲಿ ಎ ಒನ್ ಆರೋಪಿ ಕುಮಾರ್ ತನ್ನ ಬೇಕರಿ ಉದ್ಯಮ ಉನ್ನತ ಮಟ್ಟಕ್ಕೆ ಏರಿಸಲು ನ್ಯಾಮತಿ ಪಟ್ಟಣದಲ್ಲಿರುವ ಎಸ್ಬಿಐ ಬ್ಯಾಂಕಿಗೆ ಸಾಲ ನೀಡುವಂತೆ ಅರ್ಜಿ ಸಲ್ಲಿಸಿದ್ದರು ಅವರ ಕ್ರೆಡಿಟ್ ಸ್ಕೋರ್ ಕಡಿಮೆಯಾಗಿತ್ತು ಸಾಲದ ಅರ್ಜಿ ವಜಾ ಆಗಿತ್ತು ಇದರಿಂದ ಕಂಗಲಾದ ವಿಜಯ್ ಕುಮಾರ್ ಬ್ಯಾಂಕ್ ಕಳ್ಳತನ ಮಾಡಲು ತನ್ನೊಟ್ಟಿಗೆ ಐದು ಜನರನ್ನು ಸೇರಿಸಿಕೊಂಡು ಗ್ಯಾಂಗ್ ಸೃಷ್ಟಿ ಮಾಡಿದ್ದರು ಹಲವಾರು ಸಿನಿಮಾ ಧಾರಾವಾಹಿ ಯೂಟ್ಯೂಬ್ ವಿಡಿಯೋ ನೋಡಿ ಎಸ್ಬಿಐ ಬ್ಯಾಂಕ್ನಲ್ಲಿದ್ದ ಖಜಾನೆಯನ್ನು ಲೂಟಿ ಮಾಡಿದ್ದರು ಕದ್ದಿದ್ದ ಚಿನ್ನಾಭರಣ ತಮಿಳುನಾಡಿನ ಮದುರೈ ಪಕ್ಕದ ಹಳ್ಳಿಯ ತೋಟದಲ್ಲಿನ ಬಾವಿಯಲ್ಲಿ ಮುಚ್ಚಿಟ್ಟಿದ್ದರು ಈ ಕಳತನಕ್ಕೆ ಗಡಿ ಚೋಡಮ್ಮಗೆ ಅಷ್ಟ ದಿಗ್ಬಂಧನ ಪೂಜೆ ಮಾಡಿಸಿದ್ದರು ಈ ಪ್ರಕರಣ ಹೊರಟ ದಾವಣಗೆರೆ ಪೊಲೀಸರು ಆರು ಜನ ದರೋಡೆಕೋರರನ್ನು ಬಂಧಿಸಿ ಅವರಲ್ಲಿದ್ದ ಹದಿಮೂರು ಕೋಟಿ ಮೇಲದ ಹದಿನೂರು ಕೆಜಿ ಚಿನ್ನ ವಶಕ್ಕೆ ಪಡೆದಿದ್ದಾರೆ ಈ ಕೇಸ್ ಭೇದಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಐಜಿಪಿ ರವಿಕಾಂತೇಗೌಡ ಅವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಯಾ ನ್ಯಾಮತಿ ಎಸ್ ಬಿ ಐ ಬ್ಯಾಂಕನ್ನು ತೆರೆದಾಗ ಗೊತ್ತಾಗುತ್ತೆ ದೊಡ್ಡ ಪ್ರಮಾಣದ ಕಳ್ಳತನ ಆಗಿದೆ ಅಂತೇಳಿ ಕಳ್ಳತನವನ್ನು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿದ್ರೆ ಭಾಳ ವೃತ್ತಿಪರವಾದ ಗ್ಯಾಂಗ್ ಯಾವ ರೀತಿ ಮಾಡಬಹುದು ಆ ರೀತಿ ಎಲ್ಲ ಭಾಳ ಚಾಕಚಕತೆಯಿಂದ ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದು ಅಂಥದ್ದನ್ನು ಗುರುತಿಸಿ ಅದನ್ನು ಕತ್ತರಿಸಿ ಒಡಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ ಆ ಸೇಫ್ ಲಾಕರನ್ನು ಸಹ ಗ್ಯಾಸ್ ಕಟರ್ ಮೂಲಕ ಕತ್ತರಿಸಿ ಕತ್ತರಿಸುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಎಲ್ಲ ಸಿ ಸಿ ಟಿ ವಿಗಳನ್ನು ನಿಷ್ಕ್ರಿಯಗೊಳಿಸಿ ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ ಡಿ ವಿ ಆರ್ ಕೂಡ ತೆಗೆದುಕೊಂಡು ಹೋಗಿರ್ತಾನೆ ಡಿಜಿಟಲ್ ವಿಡಿಯೋ ರೆಕಾರ್ಡ್ ಅಷ್ಟೇ ಅಲ್ಲ ಒಂದೇ ಒಂದು ಒಂದೇ ಒಂದು ಬೆರಳಚ್ಚು ಕೂಡ ಸಿಗದ ಹಾಗೆ ಅವರು ಬಹಳ ವೃತ್ತಿಪರತೆಯಿಂದ ಕೆಲಸವನ್ನು ಮಾಡಿರ್ತಾರೆ ಕಡತನವನ್ನು ಮಾಡಿರ್ತಾರೆ ಡಾಗ್ ಸ್ಕ್ವಾಡ್ಗೆ ವಾಸನೆ ಗೊತ್ತಾಗಬಾರ್ದು ಅಂತ ಹೇಳಿ ಇಡೀ ಆ ಆವರಣದಲ್ಲಿ ಕಾರಿಚ್ ಅಲ್ಲಿ ಹೋಗಿರ್ತಾರೆ ಇದನ್ನು ನೋಡಿದ ನಂತರ ಸುಮಾರು ಹದಿನೇಳು ಕೆ ಜಿ ಎಷ್ಟು ಹದಿನೇಳು ಪಾಯಿಂಟ್ ಏಳು ಕೆ ಜಿ ಚಿನ್ನವನ್ನು ಕತ್ಕೊಂಡು ಹೋಗಿದ್ದಾರೆ ಅಂಥೇಳಿ ಭಾಳ ಸರ್ವೆ ಮಾಡಿ ಅದನ್ನು ಸಮೀಕ್ಷೆ ಮಾಡಿದ ನಂತರ ಅವ್ರ ರಿಜಿಸ್ಟ್ರ್ಗಳನ್ನು ತೆಗೆದು ನೋಡಿದ ನಂತರ ಬ್ಯಾಂಕ್ನವರು ಪ್ರತಿಯೊಂದು ಚಿನ್ನ ಏನು ಹೋಗಿದೆ ಎಲ್ಲ ಬಡವರು ರೈತರು ರೈತ ಕುಟುಂಬದವರು ಇಟ್ಟಂತಹ ಚಿನ್ನ ಅದು ಅಡವಿಟ್ಟಂಥ ಚಿನ್ನ ನೀವು ನೋಡ್ಬೋದು ಮಾಂಗಲ್ಯದ ಸರ ಕೂಡ ಅದೊಂದಿದೆ ಮಾಂಗಲ್ಯದ ಸರವನ್ನು ಕೂಡ ತಮ್ಮ ಕಷ್ಟಕ್ಕೆ ಹೆಣ್ಮಕ್ಕಳು ತಮ್ಮ ಕುಟುಂಬಕ್ಕಾಗಿ ಅದನ್ನು ಅಡವಿಟ್ಟಿದ್ದಾರೆ ಇಂಥ ಪರಿಸ್ಥಿತಿಯನ್ನು ನೋಡಿ ಆಗಿನ ಐ ಜಿಯವರು ಮತ್ತು ಡಿ ಐ ಜಿಯವರು ಮತ್ತು ಎಸ್ ಪಿಯವರು ಐದು ವಿಶೇಷ ತಂಡಗಳನ್ನು ಮಾಡಿದರು ಈ ಐದು ವಿಶೇಷ ತಂಡಗಳು ಭಾಳ ಶ್ರಮಪಟ್ಟು ಪ್ರಾರಂಭದಿಂದ ಹಿಡಿದು ಬ್ಯಾಂಕಿಂದ ಹಿಡಿದು ಅದರ ಸುತ್ತಮುತ್ತಲ ಆವರಣ ಎಂಟು ಕಿಲೋಮೀಟರ್ ಆವರಣವನ್ನು ಒಂದೊಂದು ಇಂಚು ಬಿಡದಂತೆ ಶೋಧಿಸಿ ಸಾಕ್ಷ್ಯಗಳಿಗಾಗಿ ಭಾಳ ಶ್ರಮಪಟ್ಟಿದ್ರು ದುರಾದೃಷ್ಟವಶಾತ್ ಒಂದೇ ಒಂದು ಸಾಕ್ಷ್ಯವನ್ನು ಸಂಗ್ರಹಿಸುವುದಕ್ಕೆ ಆನ್ ದ ಸ್ಪಾಟ್ ಸಾಧ್ಯವಾಗಿರಲಿಲ್ಲ ಅಷ್ಟೇ ಅಲ್ಲ ನಮಗೆ ತಾಂತ್ರಿಕವಾಗಿ ಏನು ನಾವು ಮೊಬೈಲ್ ಡಾಟಾ ಅನಾಲಿಸಿಸ್ ಹೇಳ್ತೀವಿ ಮತ್ತೊಂದು ಹೇಳ್ತೀವಿ ಅದರಲ್ಲೂ ಕೂಡ ಏನು ಸಾಕ್ಷಿಗಳು ಕೂಡ ಲಭ್ಯವಾಗಿರಲಿಲ್ಲ ಒಂದು ಸಂತೋಷದ ವಿಷಯ ಏನಂತ ಹೇಳಿದ್ರೆ ಎಸ್ ಪಿ ದಾವಣಗೆರೆಯವರು ತಾವು ಮಾಡಿದ್ದಂಥ ಟೀಮ್ ಏನಿತ್ತು ಎಸ್ ಪಿ ಚನ್ನಗಿರಿ ಡಿ ವೈ ಎಸ್ ಪಿ ರೂರಲ್ ಮತ್ತು ಅವರಿಬ್ಬರು ಅಡಿಷನಲ್ ಎಸ್ ಪಿಗಳನ್ನ ಸೇರಿಸಿ ಏನು ಟೀಮನ್ನು ಮಾಡಿದ್ರು ಅದು ಸತತವಾಗಿ ಕಾರ್ಯನಿರ್ವಹಿಸುವಂತೆ ನೋಡ್ಕೊಂಡ್ರು ಮತ್ತು ಎಂಥ ಬಂದೋಬಸ್ತ್ರು ಕೂಡ ಈ ಪತ್ತೆ ಕಾರ್ಯಕ್ಕೆ ಹೆಚ್ಚು ಗಮನವನ್ನು ಕೊಟ್ಟರು ಮೊದಲು ನಮಗೆ ಭಾಳ ಅನುಮಾನಬದ್ಧತು ಅಂತ ಹೇಳಿದ್ರೆ ಇದು ಅಂತಾರಾಜ್ಯ ಗ್ಯಾಂಗ್ ಇರ್ಬೋದು ಅಂತ ಹೇಳಿದ್ರೆ ಇಲ್ಲಿ ಮಾಡಿರ್ತಕ್ಕಂತಹ ಕೆಲಸ ಏನಿತ್ತು ವೃತ್ತಿಪರವಾದ ಕಳ್ಳರು ಮಾಡ್ತಕ್ಕಂಥ ಕೆಲಸ ಆಗಿತ್ತು ವೃತ್ತಿಪರವಾದ ಕೆಲ ಗ್ಯಾಂಗ್ ಮಾಡ್ತಕ್ಕಂಥ ಕೆಲಸ ಆದ್ದರಿಂದ ಇದು ಅಂತಾರಾಜ್ಯ ಮಧ್ಯಪ್ರದೇಶದವ್ರು ಇರ್ಬೋದು ರಾಜಸ್ಥಾನದವ್ರು ಇರ್ಬೋದು ಉತ್ತರ ಪ್ರದೇಶದವ್ರು ಇರ್ಬೋದು ಅನ್ನುವ ರೀತಿ ಒಂದು ಅನುಮಾನ ಪ್ರಾರಂಭ ಆಗಿತ್ತು ಈ ನಡುವೆ ಒಂದು ಕಗ್ರಾಳ ಗ್ಯಾಂಗ್ ಅಂತ ಉತ್ತರ ಪ್ರದೇಶದ ವೆರಿ ನಟೋರಿಯಸ್ ಗ್ಯಾಂಗ್ ಈ ಗ್ಯಾಂಗು ಈ ಕೆಲಸವನ್ನು ಮಾಡಿರ್ಬೋದು ಅಂತ ಅನುಮಾನ ಬರುತ್ತೆ ಯಾಕಂದರೆ ಅವರು ಭದ್ರಾವತಿಗೆ ಬಂದು ಒಂದು ಅಟೆಂಪ್ಟ್ ಮಾಡಿ ಹೋಗಿರ್ತಾರೆ ಆ ಒಂದು ಆಸ್ಪಾಸ್ನಲ್ಲಿ ಆ ಇಲ್ಲೇನು ನಡೀತು ಆ ದಿನಾಂಕಗಳ ಆಸ್ಪಾಸ್ನಲ್ಲಿ ಭದ್ರಾವತಿಗೆ ಬಂದು ಆ ರೀತಿಯ ಒಂದು ಕೆಲಸವನ್ನು ಮಾಡಿ ಹೋಗಿರ್ತಾರೆ ಇದನ್ನು ನೋಡಿ ಇಡೀ ನಮ್ಮ ಗಮನ ಪೊಲೀಸರ ಗಮನ ನಾವು ಅಂತಾರಾಜ್ಯ ಗ್ಯಾಂಗ್ಗೆ ಹೋಗಿದ್ದೀವಿ ಇರ್ಬೋದು ಅಂತೇಳಿ ಉತ್ತರ ಪ್ರದೇಶಕ್ಕೆ ಹೋಗ್ತಾರೆ ಕಕ್ರಾಳಗೆ ನಿಮಗೆಲ್ಲ ಹೇಳ್ತೇನೆ ಕಕ್ರಾಳ ಭಾಳ ರಿಮೋಟ್ಲಿರ್ತಕ್ಕಂತಹ ಒಂದು ರಿಮೋಟ್ ಪ್ಲೇಸ್ ಅದು ಬದಾಯ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಸುಮಾರು ಒಂದು ಲಕ್ಷ ಜನಸಂಖ್ಯೆ ಇರತಕ್ಕಂಥ ಟೌನ್ ಅದು ಅದು ಆ ಟೌನ್ ಸುತ್ತ ನದಿ ಹರಿಯುತ್ತೆ ಮತ್ತು ದ್ವೀಪ ಅದು ದ್ವೀಪದ ರೀತಿಯ ಜಾಗ ಕೂಡ ಇದೆ ಅಲ್ಲಿ ಹೋಗಿ ಜನ ವ್ಯವಸಾಯ ಮಾಡ್ತಾರೆ ಅಲ್ಲಿರ್ತಕ್ಕಂಥ ಒಂದು ನೂರು ಜನ ಈ ರೀತಿಯ ಅಂತಾರಾಜ್ಯ ಬ್ಯಾ ಗ್ಯಾಂಗ್ ಅದು ಕಂಡರ ಗ್ಯಾಂಗ್ ಅಲ್ಲಿಗೆ ಹೋಗಿ ಆಪ್ರೇಷನ್ ಮಾಡ್ತಾರೆ ಮೊದಲನೇ ಆಪ್ರೇಷನಲ್ಲಿ ಯಾರೂ ಸಿಗಲ್ಲ ಅವರೆಲ್ಲರೂ ಹೊರಗಡೆ ರಾಜ್ಯದಿಂದ ಪೊಲೀಸ್ನವ್ರು ಬಂದಿದ್ದಾರೆ ಮತ್ತು ಸ್ಥಳೀಯ ಪೊಲೀಸರ ನೆರವನ್ನು ತೆಗೆದುಕೊಂಡಿದ್ದಾರೆ ಎಂದು ಗೊತ್ತಾದ ತಕ್ಷಣ ಅವರೆಲ್ಲರೂ ಸಹ ಓಡೋಗ್ತಾರೆ ನಂತರದಲ್ಲಿ ಅದೇ ಅನುಮಾನದ ಮೇಲೆ ಇವರೆಲ್ಲರೂ ಪುನಃ ಹೋಗಿ ಅಲ್ಲಿ ಆಪರೇಟ್ ಮಾಡ್ತಾರೆ ಈ ಆಪರೇಷನ್ ಆದಮೇಲೆ ಈ ಆಪರೇಷನ್ ಆದಮೇಲೆ ಸ್ಥಳೀಯ ಪೊಲೀಸರಿಗೆ ತಿಳಿಸದೆ ತಾವೇ ಆಪರೇಷನನ್ನು ನಮ್ಮಿಂದ ಹೋದವರು ಒಂದು ಒಂದೂವರೆ ತಿಂಗಳಿಂದೆ ಮಾರ್ಚ್ ಹದಿನಾರಕ್ಕಿಂತ ಮುಂಚೆ ಅಲ್ಲಿ ಒಂದು ಆಪರೇಷನನ್ನು ಮಾಡ್ತಾರೆ ಸುಮಾರು ಒಂದು ತಿಂಗಳು ಅಲ್ಲಿದ್ದು ಅವರ ಚಲನವನ್ನ ನೋಡಿ ಆದರೆ ಅವರು ಯಾರು ಕೂಡ ಸ್ಥಳೀಯ ಪೊಲೀಸರು ಬಂದಿದ್ದಾರೆ ಅಂತ ಬರೋಲ್ಲ ಆದರೆ ಒಂದು ಖಚಿತವಾಗಿ ಗೊತ್ತಾಗುತ್ತೆ ಅವ್ರು ಪುನಃ ಕರ್ನಾಟಕದ ಕಡೆ ಈ ಕಳ್ಳತನಗಳನ್ನು ಮಾಡೋದಕ್ಕೆ ಬ್ಯಾಂಕ್ ದರೋಡೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ನಮ್ಮವರು ಅವ್ರ ಈ ಕಡೆ ಮೂಮೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಮಾರ್ಚ್ ಹದಿನಾರು ರಾತ್ರಿ ಅವರು ಅಲ್ಲಿ ಬರ್ತಿದ್ದದ್ದನ್ನು ಗಮನಿಸಿ ಇಳಿತಾರೆ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಕೊಡೋದು ಅಷ್ಟೇ ಅಲ್ಲ ಇಡೀ ಹೋಗಿದ್ದಂಥ ತಡೆದಂಥ ಪೊಲೀಸ್ ತಂಡದ ಮೇಲೆ ದಾಳಿಯನ್ನು ಮಾಡ್ತಾರೆ ಗುಂಡನ್ನು ಕೂಡ ಹಾರಿಸ್ತಾರೆ ಅದರಲ್ಲಿ ಬಹಳ ಈ ಪ್ರಕರಣಕ್ಕೆ ಸಂಬಂಧಪಡದ ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಡದಂತಹ ಗುಡ್ಡು ಅಸ್ಲಾಂ ಹಜರತ್ ಅಲಿ ಕಮರುದ್ವನಿ ಇವರನ್ನ ನಾವು ಅರೆಸ್ಟ್ ಮಾಡ್ತೇವೆ ಇವರಲ್ಲಿ ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಬೇಕಾಗಿದ್ದವರು ಕರ್ನಾಟಕದ ಪೊಲೀಸಿಗೆ ಬೇಕಾಗಿದ್ದವರು ಅವರು ಆದರೆ ಅವರು ಯಾವತ್ತೂ ಕೂಡ ಅರೆಸ್ಟ್ ಆಗಿಲ್ಲ ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಅನೇಕ ಪೊಲೀಸ್ ಠಾಣೆಗಳಲ್ಲಿ ತಡೆತಪ್ಪಿಸಿಕೊಂಡವರ ವಾರೆಂಟ್ ಇದೆ ಹೀಗಾಗಿ ಆ ನಾಲ್ಕು ಜನನ ಹಿಡಿದು ವಿಚಾರಣೆ ಮಾಡಿದಾಗ ಅವರು ಈ ಪ್ರಕರಣದಲ್ಲಿ ಇರೋದು ಇಲ್ಲ ಅವರಿಲ್ಲ ಅವರು ಇಲ್ಲಿಗೆ ಬಂದೇ ಇಲ್ಲ ಆವತ್ತು ಅವರು ಭದ್ರಾವತಿಯ ಒಂದು ಅಟೆಂಪ್ಟ್ ಮಾಡಿರೋದು ನಿಜ ಬೇರೆ ಬೇರೆ ಕಡೆ ಮಾಡಿರೋದು ನಿಜ ಆದರೆ ನ್ಯಾಮತಿಯ ಪ್ರಕರಣದಲ್ಲಿ ಅವರಿಲ್ಲ ಅಂತ ಗೊತ್ತಾಗ್ತದೆ ಇದು ಇನ್ನೂ ಹೆಚ್ಚು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ ನಾವೆಲ್ಲ ಅಂದ್ಕೊಂಡಿದ್ವಿ ಅಂತಾರಾಜ್ಯ ಗ್ಯಾಂಗ್ ಇದೆ ಇದು ಅವರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು ಇವರು ನಾಲ್ಕು ಜನನ ಫಾಲೋ ಮಾಡಿ ಇವರು ಸಿಕ್ಕಿದ್ದಾರೆ ಅದರಿಂದ ಇದು ಚಿನ್ನ ರಿಕವರಿ ಆಗ್ಬೋದು ಕಳ್ತನ ಪತ್ತೆ ಆಗ್ಬೋದು ಅಂತೇಳಿ ಆದರೆ ನಿರಾಸೆಯನ್ನು ಉಂಟು ಮಾಡ್ತದೆ ಆದರೆ ದರೋಡೆಗೆ ಬಂದಿದ್ದ ನಾಲ್ಕು ಜನರನ್ನು ಹಿಡಿದಂಥ ಒಂದು ಸಂಸ್ಕೃತಿ ದಾವಣಗೆರೆ ಪೊಲೀಸ್ನವ್ರಿಗೆ ಇತ್ತು ಆಗ ಮುಂದುವರೆದಂತೆ ಆಗಲೂ ಕೂಡ ಅವ್ರ ಎಫರ್ಟ್ಸ್ನ ಬಿಡಲಿಲ್ಲ ಮಾರ್ಚ್ ಹದಿನಾರರ ನಂತರ ಕೆಲವು ಸೂಕ್ಷ್ಮವಾದ ತಾಂತ್ರಿಕ ಅಂಶಗಳನ್ನು ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದಕ್ಕಾಗಲ್ಲ ತಾಂತ್ರಿಕ ಅಂಶಗಳನ್ನು ವಿಶ್ಲೇಷಣೆ ಮಾಡಿದಾಗ ಕಂಡುಬಂದ ಅಂಶ ಏನಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗುತ್ತೆ ಇದು ಸ್ಥಳೀಯರ ಕೃತ್ಯ ಸ್ಥಳೀಯರೇ ಮಾಡಿರ್ತಕ್ಕಂಥ ಕೃತ್ಯ ಅನ್ನುವುದನ್ನು ಗೊತ್ತಾಯಿಸ್ತೇವೆ ಅದರಲ್ಲಿ ಒಬ್ಬ ವಿಜಯ್ ಅಂತೇಳಿ ಆತ ಇದರ ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗಿದೆ ವಿಜಯ್ ಈ ಎಸ್ ಬಿ ಐ ಅಲ್ಲಿ ಒಂದು ಸ್ವೀಟ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥ ವಿ ಐ ಪಿ ಸ್ನ್ಯಾಕ್ಸ್ ಅಂಡ್ ಸ್ವೀಟ್ಸ್ ಅಂತ ಇಲ್ಲಿ ನ್ಯಾಮ್ ನ್ಯಾಮತಿಯಲ್ಲಿ ಅವನು ಬ್ಯಾಂಕಿಗೆ ಅರ್ಜಿ ಹಾಕಿರ್ತಾನೆ ಸಾಲಕ್ಕೆ ಆದರೆ ಸರಿಯಾದ ಕ್ರೆಡೆನ್ಷಿಯಲ್ಸ್ ಕೊಡಲ್ಲ ಅಂಥೇಳಿ ಬ್ಯಾಂಕ್ ಅವನ ಸಾಲದ ಅರ್ಜಿಯನ್ನು ತಿರಸ್ಕರಿಸುತ್ತೆ ಅವನು ಬಹಳ ಮಹತ್ವಾಕಾಂಕ್ಷೆ ಉಳ್ಳವನು ಶ್ರೀಮಂತ ಆಗಬೇಕು ತನ್ನ ಹೇಗಾದರೂ ಮಾಡಿ ತನ್ನ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂತ ಇದ್ದವನು ಅದಾದ ನಂತರ ಅವನು ಇನ್ನೊಂದು ಸಾರಿ ಅಪ್ಲೈ ಮಾಡ್ತಾನೆ ಎರಡನೇ ಸಾರಿ ಅಪ್ಲೈ ಮಾಡಿದಾಗಲೂ ಕೂಡ ಅದು ಸಿಗಲ್ಲ ಬ್ಯಾಂಕ್ ಅವನ ಅರ್ಜಿ ತಿರಸ್ಕೊತಾಗ್ತದೆ ಅವನಿಗೆ ಒಂದು ದ್ವೇಷದ ಭಾವನೆ ಕೂಡ ಬರ್ತದೆ ಏನು ನಮ್ಮನ್ನು ಈ ಥರ ನಮ್ಮ ಅರ್ಜಿ ತಿರಸ್ಕೊತಾಗುತ್ತೆ ಬನ್ನಿ ಇಲ್ಲಿ ಬ್ಯಾಂಕ್ ಅವನ ಹೇಳಿಕೆ ಆಧಾರದ ಮೇಲೆ ಹೇಳ್ತಾ ಇರೋದು ಇಟ್ ಈಸ್ ನಾಟ್ ಅವರ್ ಫೈಂಡಿಂಗ್ಸ್ ಅವನು ಹೇಳಿಕೆ ಸತ್ಯನೂ ಇರ್ಬೋದು ಸುಳ್ಳು ಇರ್ಬೋದು ತನ್ನ ಇದನ್ನು ಮುಚ್ಚುಗಡೆ ಕೇಳ್ತಾರೆ ಬ್ಯಾಂಕ್ ಅಪ್ಲೈ ಮಾಡಿ ಪ್ಲೀಜಾ ಬಟ್ ಅವನ ಭಾವನೆ ಏನಿದೆ ಅದು ಅವನ ಭಾವನೆ ಬ್ಯಾಂಕ್ನವ್ರು ಆ ರೀತಿ ವರ್ತನೆ ಮಾಡಿದ್ದಾರೆ ಇಲ್ಲವೋ ನಮಗೆ ಗೊತ್ತಿಲ್ಲ ಅದು ಅವನ ಭಾವನೆ ನಂತರ ಅವನು ಮೊದಲಿಂದಲೂ ಕೂಡ ಈ ಬ್ಯಾಂಕ್ ಕಳ್ಳತನಗಳನ್ನು ಯಾವ ರೀತಿ ಮಾಡ್ತಾರೆ ಗ್ಯಾಂಗ್ಗಳು ಅನ್ನುವುದನ್ನು ಯೂಟ್ಯೂಬ್ನಲ್ಲಿ ಮತ್ತು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳನ್ನು ಜಾಲಾಡಿಸಿ ಒಂದು ಬ್ಯಾಂಕ್ನ ಯಾವ ರೀತಿ ದರೋಡೆ ಮಾಡ್ಬೋದು ಯಾವ ರೀತಿ ಕಳ್ಳತನ ಮಾಡ್ಬೋದು ಯಾವ ರೀತಿ ಹಣ ತೆಗೆದುಕೊಂಡು ಹೋಗುವಾಗ ಅದನ್ನು ಅಟ್ಯಾಕ್ ಮಾಡ್ಬೋದು ಇದನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ತನಿಖೆಯ ವೇಳೆ ತಾಂತ್ರಿಕ ಅಂಶಗಳಿಂದ ಗೊತ್ತಾಗಿದೆ ಅವನು ಸರ್ಚ್ ಮಾಡಿರತಕ್ಕಂತಹ ಏನೇನು ಸರ್ಚ್ ಮಾಡಿದ್ದಾನೆ ಅವನ ನೆಟ್ಟಲ್ಲಿ ಅದೆಲ್ಲ ಗೊತ್ತಾಗಿದೆ ಭಾಳ ಇಂಟ್ರೆಸ್ಟಿಂಗ್ ಆಗಿ ನೆಟ್ಫ್ಲಿಕ್ಸಲ್ಲಿ ಒಂದು ಮನಿ ಹೈಸ್ಟ್ ಅಂತ ಒಂದು ಧಾರಾವಾಹಿ ಬರುತ್ತೆ ಅದು ಕೂಡ ಈಗಿದೆ ಆ ಧಾರಾವಾಹಿಯ ಅವನ ಭಾಳ ಚೆನ್ನಾಗಿ ಅಧ್ಯಯನ ಮಾಡಿ ನಂತರ ಡಿಸೈಡ್ ಮಾಡ್ತೇನೆ ನಾನು ಇಡೀ ಶ್ರೀಮಂತ ಆಗಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಕನ್ನು ಕಳತನ ಮಾಡಬೇಕು ಒಂದೇ ದಾರಿ ಬ್ಯಾಂಕಲ್ಲಿ ಬೇಕಾದಷ್ಟು ಚಿನ್ನ ಇದೆ ಕ್ಯಾಶ್ ಇದೆ ಕಳ್ತನ ಮಾಡಬೇಕು ಡಿಸೈಡ್ ಮಾಡಿ ತನ್ನ ತಮ್ಮ ಅಜ್ಜಯ್ ಅವನ ಜೊತೆ ಸೇರ್ತಾನೆ ಜೊತೆಗೆ ಮೂರು ಜನ ಸ್ನೇಹಿತರು ಅಭಿಷೇಕ್ ಚಂದ್ರು ಮಂಜುನಾಥ್ ಮತ್ತು ತನ್ನ ಬಾಮೈದ ಪರಮಾನಂದ ಇವ್ರನ್ನ ಸೇರಿಸ್ಕೊಂಡು ಒಂದು ಗ್ಯಾಂಗ್ ಮಾಡ್ತಾನೆ ಭಾಳ ಚೆನ್ನಾಗಿ ರೂಪರೇಷೆಗಳನ್ನು ತಯಾರಿಸ್ತಾರೆ ರೂಪರೇಷೆಗಳನ್ನು ತಯಾರಿಸಿದ ನಂತರ ಅವರೆಲ್ಲರೂ ಅಸೆಂಬಲ್ ಆಗಿ ಇಡೀ ಬ್ಯಾಂಕ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಎಲ್ಲಿ ಗೋಲ್ಡನ್ನು ಅವರು ಶೇಖರಿಸ್ತಾರೆ ಎಲ್ಲೆಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾ ಇದೆ ಬ್ಯಾಂಕ್ ಸುತ್ತ ಏನೇನು ಟಿ ವಿ ಕ್ಯಾಮ್ರಾಗಳಿದಾವೆ ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ ಅಧ್ಯಯನ ಮಾಡಿದ ನಂತರ ತಮಗೆ ಬೇಕಾದಂತಹ ಇಕ್ವಿಪ್ಮೆಂಟ್ಸ್ ಏನೇನಿದೆ ಅದನ್ನು ಸಂಗ್ರಹಿಸೋದು ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಕೊಡ್ತಾರೆ ಒಬ್ಬ ಹ್ಯಾಂಡ್ ಗ್ಲೌಸ್ ಕಲೆಕ್ಟ್ ಮಾಡ್ತಾನೆ ಒಬ್ಬ ಬ್ಲೇ ಇದು ಗ್ಯಾಸ್ ಕಲೆಕ್ಟ್ ಮಾಡ್ತಾನೆ ಗ್ಯಾಸ್ ಕಟರ್ ಕಲೆಕ್ಟ್ ಮಾಡ್ತಾನೆ ಬೇಕಾದಂಥ ವೆಹಿಕಲ್ಸ್ನ ಕಲೆಕ್ಟ್ ಮಾಡ್ತಾರೆ ಆದರೆ ಒಂದು ಎಷ್ಟು ಬುದ್ಧಿವಂತಿಕೆಯಿಂದ ಚಾಕಚಕ್ಯತೆಯಿಂದ ಕೆಲಸ ಮಾಡಿದ್ದಾರೆ ಅಂದರೆ ಯಾರೂ ಕೂಡ ಮೊಬೈಲ್ ಫೋನನ್ನು ಯೂಸ್ ಮಾಡಿಲ್ಲ ಅದಕ್ಕೋಸ್ಕರ ನಾನು ದಾವಣಗೆರೆ ಪೊಲೀಸ್ನವ್ರಿಗೆ ಯಾವುದಕ್ಕೆ ಯಾವುದೇ ತಾಂತ್ರಿಕ ಅಂಶಗಳು ಸಿಕ್ಕಿಲ್ಲ ಅಂದರೆ ಯಾವುದೇ ಮೊಬೈಲ್ ಫೋನ್ ಯೂಸ್ ಮಾಡಿಲ್ಲ ಎರಡನೇದು ಎಲ್ಲೆಲ್ಲಿ ಸಿ ಸಿ ಟಿ ವಿ ಇದೆ ಅಂತ ಗೊತ್ತಿದೆ ಆ ಸಿ ಸಿ ಟಿ ವಿ ಇರುವಂತಹ ಮಾರ್ಗವನ್ನು ಬದಲಾಯಿಸಿ ಅವರು ಬಂದಿದ್ದಾರೆ ಅವರು ಇಡೀ ಎಕ್ವಿಪ್ಮೆಂಟ್ಸನ್ನು ಸುಮಾರು ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಕ್ಯಾರಿ ಮಾಡಿದ್ದಾರೆ ಅವರು ಅಲ್ಲಿಗೆ ವೆಹಿಕಲ್ನೂ ಕೂಡ ತಂದಿಲ್ಲ ವೆಹಿಕಲ್ ನಂಬರ್ ಡಿಟೆಕ್ಟ್ ಆಗುತ್ತೆ ಇನ್ನೊಂದಾಗುತ್ತೆ ಅಂತೇಳಿ ವೆಹಿಕಲ್ ಡ್ರೈವರನ್ನು ಕೂಡ ಪ್ರತ್ಯೇಕವಾಗಿಟ್ಟಿದ್ದಾರೆ ಆ ವೆಹಿಕಲ್ ಡ್ರಾಪ್ ತಗೊಂಡು ಎರಡು ಎರಡೂವರೆ ಕಿಲೋಮೀಟರ್ ಎಲ್ಲ ಎಕ್ವಿಪ್ಮೆಂಟ್ಸ್ನ ತೆಗೆದುಕೊಂಡು ಬಂದು ನಡೆದು ಸುಮಾರು ಎರಡು ಗಂಟೆ ಆಮೇಲೆ ಪೊಲೀಸ್ನವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ಸ್ಟಡಿ ಮಾಡಿದ್ದಾರೆ ಸುಮಾರು ಒಂದು ತಿಂಗಳು ಅಲ್ಲಿಗೆ ಬಂದ ನಂತರ ಎರಡು ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಒಳಗಡೆ ಹೋಗಿ ಎಲ್ಲವನ್ನು ಎಲ್ಲ ಚಿನ್ನವನ್ನು ತೆಗೆದುಕೊಂಡು ಪುನಃ ತಾವು ತಂದಿದ್ದ ಇಕ್ವಿಪ್ಮೆಂಟ್ಸ್ನ ಬಿಟ್ಟರೆ ಎಲ್ಲಿ ಸುಳಿವು ಸಿಗ್ತದಂಥ ಇಡೀ ಇಕ್ವಿಪ್ಮೆಂಟ್ಸಲ್ಲಿ ಒಂದು ಸಣ್ಣ ಹ್ಯಾಂಡ್ ಗ್ಲೌಸು ಕೂಡ ಬಿಟ್ಟಿಲ್ಲ ಅವರು ತೆಗೆದುಕೊಂಡು ಹೋಗಿ ಮಾಯ ಆಗ್ತವೆ